ನಮಸ್ಕಾರ ಎಲ್ಲರಿಗೂ. ಏನಿವತ್ತು ಜಯಮ್ಮ ಡಿಫ್ರೆಂಟಾಗಿ ಬಟ್ಟೆ ಹಾಕೊಂಬಿಟ್ಟವಳೆ ಅಂತ ಅನ್ಕೊಂಬಿಡಿ. ಯಾವಾಗ ಉಟ್ಟಿದ್ದೆ ಸೀರೆ ಉಟ್ಟಿ ನೀವು ನೋಡಿದ್ದೆ ನೋಡಿ ನಿಮಗೂ ಬೇಜಾರಾಗಿರ್ತೈತಲ್ಲ, ಅದಕ್ಕೆ ಒಂಚೂರು ಇವತ್ತು ಚೇಂಜ್ ಇರಲಿ ಅಂತ ಡ್ರೆಸ್ ಹಾಕೊಂಡಿದ್ದೀನಿ. ಹೆಂಗೆ ಕಾಣ್ತೈತೆ ಅಂತ ಕಮೆಂಟ್ ಮಾಡಿ ಹೇಳಿ ಆಯಿತಾ. ಅದು ಮನೆ ಪಟ್ನಕ್ಕೆ ಹೋಗಿದ್ನ, ಅಲ್ಲೊಂದು ಗೊಂಬೆಗೆ ಈ ಬಟ್ಟೆ ಹಾಕಿದ್ರು, ಬಲೇ ಚೆನ್ನಾಗಿತ್ತು ನೋಡಕ್ಕಂತೂ. ಆ ಗೊಂಬೆಗೆ ಅಂತ ಚಂದ ಕಾಣಬೇಕಾದ್ರೆ ಇನ್ನು ಈ ಗೊಂಬೆಗೆ ಇನ್ನು ಹಿಂಗೆ ಕಾಣಬೇಕು. ಹಂಗಾಗಿ ತಕೊಂಬಂದೆ. ತಗೊಂಡು ಫಸ್ಟ್ ನನ್ನ ಫ್ರೆಂಡ್ ಸವಿತಿಗೆ ತೋರ್ಸೋಣ ಅಂತ ಬಂದಿದ್ದೀನಿ. ನೋಡೋಣ ಬನ್ನಿ ಅವಳು ಏನಂತಾಳೆ ಅಂತ. ಸವಿತಿ, ಸವಿತಿ ಬಾರೆ ಆಚೆಗೆ. ಇಷ್ಟೊತ್ತು ಬಾಯಿ ಬಡ್ಕೊಂತೈತ್ನಿ ಏನಪ್ಪ, ಕಿವಿನೇ ಕೇಳಲ್ಲ ಅನ್ಸ್ತೈತಿ ಹಿಂಗ.
ಇದ್ಯಾರಪ್ಪ ಇದು ಹಿಂಗ್ ಚೂಡಿದಾರ ಹಾಕೊಂಡ ನಿಂತ್ಕೊಂಡವ್ರೆ? ನಮ್ಮೂರ್ನಾಗ ಹಿಂಗ್ ಚೂಡಿದಾರ ಹಾಕಣ ಹೆಂಗ್ಸ್ ಯಾರು? ಹತ್ರಕ್ಕೆ ಹೋಗಿ ನೋಡೋಣ ಯಾರು ಅಂತ. <gasps> ಜಯಮ್ಮ, ನೀನೇನೆ?
<laughs> ನನ್ನ ಫ್ರೆಂಡು ಇಷ್ಟೊಂದು ಶಾಕ್ ಆಗೋಳಲ್ಲ. ಹ್ಞೂ ಕಣ್ಲೆ ಸವಿತಿ, ನಾನೇ.
ಇದೇನ್ಲೆ ಜಯಮ್ಮ, ಒಳ್ಳೆ ಫಾರಿನ್ ಆಫೀಸರ್ ಇದ್ದಂಗಿದೀಯಾ? ಇದೇನ್ ವಿನ್ಯಾಸ?
ಅಯ್ಯೋ, ಅದೇ ಮನೆ ಪೇಟೆಗೆ ಹೋಗಿದ್ನಲ್ಲೇ, ಅಲ್ಲೊಂದು ಚೂಡಿದಾರ ತಕೊಂಡಿದ್ದೆ ಅಂತ ಹೇಳಿಲ್ಲ, ಅದೇ ಚೂಡಿದಾರ ಹಾಕೊಂಡು ಮೊದಲು ನಿಂಗೆ ತೋರ್ಸೋಣ ಅಂತ ಬಂದಿದ್ದೀನಿ. ಹೆಂಗೆ ಕಾಣ್ತಾ ಇದ್ದೀನಿ?
ಯಪ್ಪ ಯಪ್ಪ ಯಪ್ಪ, ಏನ್ ಸಂದ ಕಾಣ್ತಾ ಇದೀಯ ಜಯಮ್ಮ.
<laughs> ಅಲ್ಲ, ನನ್ನ ಗಂಡು ಇದೇ ಹೇಳಿದ್ನು, ಏನೇ ಒಳ್ಳೆ ದಂತದ ಗೊಂಬೆ ಕಣ್ಣಂಗೆ ಕಾಣ್ತಾ ಇದೆಯಾ ಅಂತ. ಅದಕ್ಕೆ ಹೇಳ್ದೆ, ರೀ ನಾನು ಇನ್ಮೇಲೆ ಸೀರೆ ಪರೆ ಎಲ್ಲ ಉಡಲ್ಲ, ನನಗಂತೂ ಚೂಡಿದಾರೆ ತಕೊಡಿ ಅಂತ ಹೇಳ್ದೆ. ಹ್ಞೂ, ನೀನು ಚಂದ ಕಾಣೋದೇ ಮುಖ್ಯ, ದುಡ್ಡು ಕೊಡ್ತೀನಿ ತಕೋ ಹೋಗು ಅಂದವ್ರೆ.
ಯಪ್ಪ ಯಪ್ಪ ಯಪ್ಪ, ಎಂಥ ಪುಣ್ಯವಂತನೇ ಜಯಮ್ಮ ನೀನು. ಅದೇ ನನ್ನ ಗಂಡು ನೋಡು, ವರ್ಷದಿಂದ ಇದೇ ಸೀರೆ ಉಟ್ಕೊಂಡಿದೀನಿ, ಅವನ ಬಾಯಿನಾಗೂ ಇಲ್ಲ ಒಂದು ಹೊಸ ಸೀರೆ ತಕ್ಕ ಅಂತ.
<laughs> ಅನ್ಲಕ್ಕಿ ಪೆಲೋ ನೀನು. ಎಲ್ಲಾರ್ಗೂ ನನ್ನಂಗೆ ಅದೃಷ್ಟ ಇರ್ತೈತಾ?
ಹೌದು ಬಿಡೆ ಜಯಮ್ಮ, ಅದಂತೂ ನಿಜವೇ, ಎಲ್ಲಾರ್ಗೂ ನಿಂಗಿದ್ದಂಗೆ ಅದೃಷ್ಟ ಇರ್ಬೇಕಲ್ಲ.
ಹಾ, ನಾನು ಸಂದ ಕಾಣ್ತೈತಲ್ಲ ಅಂತ ಒಂದೇ ಜೊತೆ ಬಟ್ಟೆ ತಕೊಂಬಂದೆ. ಇವಾಗ ಅನ್ನಿಸ್ತೈತೆ ಏನಕ್ಕಾರ ಒಂದ್ ಜೊತೆ ತಕೊಂಡು ಇನ್ನೊಂದು ಐದಾರು ಜೊತೆ ತಕೊಂಬಾರ್ದಾಗಿತ್ತ ಅಂತ.
ಓ ನಿಜವೇ ಬಿಡಮ್ಮ, ಭಾರಿ ಚೆನ್ನಾಗೈತೆ ಬಟ್ಟೆ ಅಂತೂ.
ಹ್ಞೂ ಕಣೆ, ಬಟ್ಟೆಗಿಂತ ಕಲರ್ ಕಾಂಬಿನೇಷನ್ ನೋಡು, ಇದು ಇವಾಗ ಟ್ರೆಂಡಿಂಗ್ ಕಲರು, ಟ್ರೆಂಡಲ್ಲಿ ನಡೀತೈತೆ ಗೊತ್ತಾ?
ಯಪ್ಪ ಯಪ್ಪ, ಎಂಥದ್ದು ಟ್ರೆಂಡು ಪಂಡು ನಂಗೆ ಎಂಥದ್ದು ಗೊತ್ತಾಗಲ್ಲ ಬಿಡೆ ಜಯಮ್ಮ.
ಹೌದಲ್ಲಿ ಯಾರೇ ಬರ್ತಾರದದು?
ಓ ಅದ ಗೌರಕ್ನಲ್ಲೇನೆ?
ಹೌದೇನೆ, ನಂಗೆ ಸರಿಯಾಗಿ ಕಾಣ್ತಾನೆ ಇಲ್ಲ ನೋಡು.
ಕಣ್ಗೆ ಹಾಕಿರೋದು ಆ ಕನ್ನಡಕ ತೆಗಿ ಫಸ್ಟು, ಆಮೇಲೆಲ್ಲ ಚೆಂದಾಗಿ ಕಾಣ್ತೈತೆ.
ಅಯ್ಯೋ ಸುಮ್ಮನೆ ಇರೇ, ಈ ಕನ್ನಡಕ ಇದ್ರೇನೆ ಈ ಜಯಮ್ಮನಿಗೆ ಬೆಲೆ.
ಅದು ನಿಜವೇ ಅನ್ನು.
ಈ ಅಮ್ಮನ ಯಾಕೆ ಹಿಂಗೆ ಬರ್ತಾವಳೆ? ವಾ ಗೌರಕ್ಕ, ಇದೇನು ಗೌರಕ್ಕ ಒಳ್ಳೆ ಗಂಡ್ಸತ್ ಮುಂಡೆ ಬದ್ನಂಗೆ ಬರ್ತಾ ಇದೆಯಲ್ಲ. ಅಂದ್ರೆ ಅಂದ್ರೆ ನಿಮ್ಗೆ ಹಂಗೆ ಆಡಿಸ್ತೈತೆ ನಮ್ಮನೆ ಪರಿಸ್ಥಿತಿ ನೋಡಿ.
ಮನೆ ಪರಿಸ್ಥಿತಿನ ಏನಾಗೈತೆ ಗೌರಕ್ಕ?
ಅಯ್ಯೋ ಏನು ಅಂತ ಹೇಳಿ ಅಮ್ಮ ಇದ್ದೀರಾ, ನನ್ನ ಮಗಳು ಬೇಡ ಬೇಡ ಅಂತ ಬಡ್ಕೊಂಡ್ಲು. ಇಲ್ಲ ನಂಗೆ ಅವಳೇ ಬೇಕು ಅವಳೇ ಬೇಕು ಅಂತ ಗೈಯಾಳಿಂತ ನನ್ನ ಮಗನ ಕೊಟ್ಬಿಟ್ನಿ.
ಯಾಕೆ ಗೌರಕ್ಕ ಅಂಥದ್ದು ಏನೈತೆ ಹೇಳು?
ಅಯ್ಯೋ ಸುಮ್ಮನೆ ರೇ ಅಮ್ಮ ಇದ್ದೀರಾ. ಓಹೋ, ಎಲ್ಲ ಗೊತ್ತಿದ್ದು ನಾಟಕ ಮಾಡಬೇಡ್ರಿ. ಅಯ್ಯೋ ಶಿವನೇ, ಗೊತ್ತಿದ್ದು ನಾಟಕ ಮಾಡಕ್ ನಾವೇ ನಾಟಕದ ಕಂಪ್ನಿಯವರೇ. ಅದೇನಾಯ್ತು ಅಂತ ಹೇಳು ಗೌರಕ್ಕ.
ಏನು ಅಂತ ಹೇಳಲೆ ಅಮ್ಮಯ್ಯ, ನನ್ನ ಮಗಳು ಈ ಮನೆಗೋಸ್ಕರ ಎಷ್ಟೊಂದು ಕಷ್ಟಪಟ್ಟವಳೆ, ನಿಮಗೆ ಗೊತ್ತಲ್ಲ. ಹ್ಞೂ ಗೊತ್ತು, ಏನಾಯ್ತು ಇವಾಗ? ಆದರೆ ನನ್ನ ಸೊಸೆ ಅನ್ಸ್ಕೊಂಡಿರೋಳು ಸಣ್ಣ ಪುಟ್ಟ ಕ್ಯಾತೆ ತೆಗೆದು ನನ್ನ ಮಗಳನ್ನ ಮನೆಗೆ ಬರ್ದಿರಂಗೆ ಮಾಡ್ಬಿಟ್ಲು.
ಹೌದಾ, ಅಂಥದ್ದೇನಾಯ್ತು ಗೌರಕ್ಕ?
ಏನು ಇಲ್ಲೇ ಅಮ್ಮಯ್ಯ, ಮೊನ್ನೆ ಅದೆಂಥದ್ದು ಬಿಸಿಬೇಳೆ ಬಾತು ಅಂತನ ಮಾಡಿದ್ಲು. ಆದರೆ ನನ್ನ ಮಗಳು ಅದನ್ನ ತಿನ್ನಲ್ಲಂತೆ, ಅವಳಿಗೇನೋ ಆಗಲ್ಲಂತೆ ಅದನ್ನ ತಿಂದರೆ. ಏ ನಾನು ಬಿಸಿಬೇಳೆ ಬಾತ್ ತಿನ್ನಲ್ಲ, ಪಲಾವ್ ಮಾಡು ಅಂತ ಹೇಳಿದ್ಲು ಅಷ್ಟೇನೆ ಅಮ್ಮಯ್ಯ. ಅಷ್ಟಕ್ಕೇನೆ ಆಡಬಾರ್ದು ಮಾತಾಡಿ ಮಾಡಬಾರ್ದೆಲ್ಲ ರಾದಂತ ಮಾಡಿ ನನ್ನ ಮಗಳ ಮನೆಗೆ ಬರ್ದಂಗೆ ಮಾಡ್ಬಿಟ್ಟೋಳೆ ಅಮ್ಮಯ್ಯ.
ಅಯ್ಯಯ್ಯಪ್ಪ, ಇಷ್ಟೆಲ್ಲ ಆಗೋಯ್ತೇನು ಗೌರಕ್ಕ? ನೋಡು ಗೌರಕ್ಕ, ನಾವು ಅಕ್ಕಪಕ್ಕ ಮನೆಯಲ್ಲೇ ಇದ್ದು ನಮ್ಗೊಂಚೂರು ಗೊತ್ತಾಗಿಲ್ಲ ನೋಡು.
ಏನು ಗೌರಕ್ಕ, ನಿನ್ನ ಸೊಸೆ ನೋಡಕ್ಕೆ ಒಳ್ಳೆ ಸಾಧು ಹಂಗೆ ಕಾಣ್ತಾಳೆ, ಇಷ್ಟೆಲ್ಲ ಮಾಡಿಲ್ಲ? ಹ್ಞೂನೇ ಅಮ್ಮಯ್ಯ, ನೋಡೆ ಅಮ್ಮಯ್ಯ, ನಾನು ಹಂಗೆ ಅನ್ಕೊಂಡಿದ್ದೆ, ಇಂಥ ಕೆಲಸ ಮಾಡ್ಬಿಟ್ಲಲ್ಲ. ಏನೋನಪ್ಪ, ಈಗಿನ ಕಾಲದಾಗೆ ಯಾರನ್ನ ನಂಬೋದು ಯಾರನ್ನ ಬಿಡೋದು ಏನೂ ಗೊತ್ತಾಗಲ್ಲ ನೋಡು. ಇನ್ನೇನು ಮಾಡ್ತೀಯ, ಅತ್ತೆ ಸೊಸೆ ಹೊಂದಾಣಿಕೆ ಆಗಿಲ್ಲ ಅಂದರೆ ಒಂದೇ ಮನೆಯಾಗಿರೋದು ಭಾರಿ ಕಷ್ಟ. ಪಂಚಾಯತ್ಗೆ ಏನನ್ನ ಮಾಡ್ಸೋದಲ್ಲ ಅತ್ಲಾಗೆ. ಅಯ್ಯೋ ನನ್ನ ಮಗಳು ಅದೇ ಹೇಳಿದ್ದು, ಇವ್ರು ನಿನ್ನ ಸಾಕಲ್ಲ ನೋಡಲ್ಲ ಮಾಡಲ್ಲ, ಆಸ್ತಿ ಭಾಗ ಮಾಡಿಸ್ಕೊಂಬಿಡು ಅಂತ. ಆದರೆ ನನ್ನ ಮಗನು ಊರಿನ ಗೌಡ್ರಕ ಹಿರಿಕರ್ಕೆಲ್ಲ ಚಾಡಿ ಹೇಳ್ಕೊಟ್ಬಿಟ್ಟು ಅವರು ಸಾಲದಲ್ಲೂ ಭಾಗ ತಗೊಬೇಕು, ಆಸ್ತಿನಲ್ಲಿ ಭಾಗ ಬೇಕಂದ್ರೆ ಅದು ಇದು ಅಂತ ಹೇಳ್ಬಿಟ್ಟು ಅವಳನ್ನ ಶಾನೆ ಭಯ ಪಡಿಸ್ಬಿಟ್ರು. ಅವಳ ಪಾಪ ಎಲ್ಲಿಂದ ತಂದು ತೀರಿಸ್ತಾಳೆ ಹೇಳು? ಅದಕ್ಕೆ ಅವಳ ಪಾಪ ಹತ್ಕೊಂಡು ಹೋಗ್ಬಿಟ್ಲು. ನನ್ನ ಕರುಳು ಚುರುಕ್ ಅಂದ್ಬಿಡ್ತು ಅತ್ಲಾಗೆ.
ಅಯ್ಯೋ ಪಾಪ, ಧನಲಕ್ಷ್ಮಿ ಒಳ್ಳೆ ಹುಡುಗಿನೇ, ಒಂಚೂರು ಬಾಯಿ ಜಾಸ್ತಿ ಅನ್ನೋದು ಬಿಟ್ರೆ ಆ ಹುಡುಗಿ ಭಾರಿ ಒಳ್ಳೆಯವಳು. ನಿಮ್ಮ ಮನೆಗೋಸ್ಕರ ಪಾಪ ಎಷ್ಟೊಂದು ಕಷ್ಟಪಟ್ಟವಳು ಹೇಳು.
ಅಲ್ವೇನ್ರಿ ಅಮ್ಮಯ್ಯ? ನಿಮಗೆ ಗೊತ್ತು, ಇವಾಗ ಬಂದಿರೋಳು ಇಂಥ ಕೆಲಸ ಮಾಡ್ಬಿಟ್ಲಲ್ಲೇ ಅಮ್ಮಯ್ಯ. ನೀನು ಯಾಕೆ ಚಿಂತೆ ಮಾಡ್ತೀಯ ಗೌರಕ್ಕ? ಓಹೋ, ನೀನು ಹಿಂಗೆ ಮೆತ್ತಗಾದ್ರೆ ಅವಳು ನಿನ್ನ ಮೆತ್ತಗೆ ಮಾಡೋದೆ. ನೀನು ಸ್ವಲ್ಪ ಸ್ಟ್ರಾಂಗ್ ಆಗಬೇಕು. ಯಾವಾಗ ನೀನು ಸ್ಟ್ರಾಂಗ್ ಆತೀಯಾ ಆವಾಗ ನೋಡು ಅವಳು ವೀಕ್ ಆತಾಳೆ. ಇಲ್ಲ ನೀನು ಎದ್ರಕಂಡೇ ಇದ್ರೆ ನೀನು ಎದುರಿಸ್ತಾಳೆ ಇನ್ನ, ನಿಂಗೆ ಗೊತ್ತಾಗಲ್ಲ ಅಷ್ಟು ಮಾತ್ರ. ಅಯ್ಯೋ ಬಿಡಿ ಅಮ್ಮಯ್ಯ, ಈ ಮುದಿ ವಯಸ್ಸಿನಾಗ ಏನು ಸ್ಟ್ರಾಂಗ್ ಆಗೋದೋ ಏನೋ. ನಂಗೂ ಗಲಾಟೆ ಅಂದ್ರೆ ಮೈಯೆಲ್ಲ ನಡ್ಕೊ ಬರ್ತೈತೆ. ಯಾ ಏನು ನಡ್ಕೊ ಬರ್ತೈತೆ, ಸುಮ್ಮನೆ ಇರು. ಹ್ಞೂ, ಅವಾಗ ನಿಮ್ಮ ಅತ್ತೆ ನಿನ್ನ ನಾದ್ನೇರೆಲ್ಲ ಎಷ್ಟು ಹಿಂಸೆ ಕೊಡೋರು, ಅಂಥವ್ರನ್ನೇ ಬಗ್ಸಿದ್ಯಾ ಅಂದ್ಮೇಲೆ ನಿನ್ನ ಸೊಸೆ ಯಾವ ಲೆಕ್ಕ ನಿಂಕ? ನೀನು ಮನೆನಾಗ ಫಸ್ಟ್ ಸ್ಟ್ರಾಂಗ್ ಆಗು, ಆವಾಗ ಮಗ ಸೊಸೆ ಎಲ್ಲಾರು ನೀನು ಹೇಳಿದ ಮಾತು ಕೇಳ್ತಾರೆ. ದುಡ್ಡು ಕಾಸಿನ ವ್ಯವಹಾರ ಎಲ್ಲ ನಿನ್ನ ಮಗನ ಇವಾಗಲೇ ಬಿಡಬೇಡ, ಎಲ್ಲ ನಿನ್ನ ಹತೋಟಿಲೇ ಇರ್ಲಿ. ಆವಾಗ ನೋಡಮ್ಮ ನಿನ್ನ ಸೊಸೆನೂ ನಿನ್ನ ದಾರಿಗೆ ಬರ್ತಾಳೆ. ಅಯ್ಯೋ ಏನು ವ್ಯವಹಾರ ತಕೊಳೋದು ಹೇಳೆ ಅಮ್ಮಯ್ಯ, 20-25 ಲಕ್ಷ ಸಾಲ ಐತೆ. ನಾನೇನಾರ ವ್ಯವಹಾರ ತಕೊಂಡು ಎಲ್ಲ ನನ್ನ ಮೇಲೆ ಹಾಕ್ಬಿಟ್ಟು ತೀರ್ಸು ಅಂತ ಬಿಟ್ಬಿಟ್ರೆ ನಾನು ಹೆಂಗೆ ತೀರಿಸ್ಲಿ ನೀನೇ ಹೇಳು. ಅಯ್ಯ ಏನು ಪ್ರಪಂಚದಾಗ ನೀ ಇರಬಾರ್ದು ಸಾಲ ಏನಾನ ಐತ ನಿಂಕ? ನಮ್ಮ ಇಡೀ ದೇಶನೇ ಸಾಲದಲ್ಲೈತೆ, ನೀನೊಬ್ಳು 25 ಲಕ್ಷ ಸಾಲಕ್ಕೆ ಎದುರ್ತೀಯಲ್ಲ ಲಕ್ಷ್ಮಕ್ಕ. ಅಯ್ಯೋ ಸುಮ್ಮನೆ ಇರೇ ಅಮ್ಮಯ್ಯ. ಹ್ಞೂ, ನನ್ಗೆಲ್ಲ ಐತೆ ಶಕ್ತಿ ಇವಾಗ ತೀರ್ಸಕ್ಕ ದುಡ್ದು. ಅಯ್ಯ ಅವ್ನು ತೀರ್ಸ್ಕಂತಾನೆ ನಿನ್ನ ಮಗ ಅನ್ಸ್ಕೊಂಡಿರೋನು. ಹ್ಞೂ, ದುಡ್ಡಿ ಕಾಸಿನ ವ್ಯವಹಾರ ಎಲ್ಲ ಹ್ಞೂ ಬೆಳೆನಾಗ ಬಂದಿರೋದ್ನೆಲ್ಲ ನಿನ್ನ ಹತೋಟಿನಲ್ಲಿ ಇಟ್ಕ, ಅವ್ರಿಗೆ ಬಿಡಬೇಡ ಗಂಡ ಹೆಂಡ್ತಿಗ. ಆವಾಗ ಅವ್ರಿಗಿನ್ನೂ ಕೊಂಬೆಳಿತೈತೆ ಮ್ಯಾಕೆ.
ಏನೋ ಏನೋ ಹೋಗಮ್ಮ, ದೇವ್ರು ಏನಕ್ಕನ ಬದುಕ್ಸೋನೋ ನನ್ನ.
ಅದ್ಯಾಕೆ ಗೌರಕ್ಕೋ ಹಂಗಂತೀಯ? ಮನ್ಸ್ರ ಜನ್ಮ ಸಿಕ್ಕೋದೇ ಅದೃಷ್ಟ ಅಂತಾರೆ, ಅಂಥದ್ರಲ್ಲಿ ನೀನು ಯಾಕೆ ಹಿಂಗಂತೀಯ ಹೇಳು? ಏನು ಅದೃಷ್ಟನೋ ಏನೋ, ನನ್ನ ಮಗಳು ನನ್ನ ಮನೆಗೆ ಬರ್ದಂಗೆ ಆಗೋಗೋಳೆ.
ಅಯ್ಯೋ, ಮದುವೆ ಆಗಿ ಇನ್ನೂ 2 ತಿಂಗಳಾಗಿಲ್ಲ, ಏನು ಗೌರಕ್ಕ ಇದು ಮನೆನಾಗ?
ಏನು ಮಾಡೋದೆ ಅಮ್ಮಯ್ಯ ಸವಿತಿ? ಹಾಂ, ಮನೆಗೆ ಬಂದಿರೋ ಸೊಸೆ ನೆಟ್ಟಗಿದ್ದಿದ್ರೆ ಇದೆಲ್ಲ ಹಿಂಗಾಗದಾ?
ಅದೇ ಜಯಮ್ಮನ ಹೇಳ್ತಾರ ಸರಿನೇ, ಜಯಮ್ಮನ ಹೇಳ್ದಂಗೆ ಮಾಡು. ನೀನು ಹಿಂಗೆ ಕುಗ್ಗೋದ್ರೆ ಅವಳು ಇನ್ನೂ ನಿನ್ನ ಕುಗ್ಗಿಸ್ತಾಳ ಅಷ್ಟೇ. ಮೊದಲು ನೀನು ಸ್ಟ್ರಾಂಗ್ ಆಗಬೇಕು.
ಹಾಂ, ಮತ್ತೆ ನೋಡು, ಸವಿತಿನೂ ಹಿಂಗೆ ಆಡೋಳು. ಆದರೆ ಇವಾಗ ನನ್ನ ಮಾತು ಕೇಳಿ ಫುಲ್ ಸ್ಟ್ರಾಂಗ್ ಆಗಿಲ್ಲ ಹಂಗೆ. ಅಯ್ಯೋ ಬಿಡಮ್ಮಯ್ಯ, ಏನು ಸ್ಟ್ರಾಂಗ್ ಆಗಿರೋದು ಏನೋ. ಊರು ಹೋಗು ಅಂತೈತೆ, ಕಾಡು ಬಾ ಅಂತೈತೆ. ಹಾಂ, ಈ ವಯಸ್ಸಿನಾಗೆ ಜಗಳ ಮಾಡೋದು ನನ್ನ ಕೈಯಲ್ಲಿ ಆಗಲ್ಲ ನೋಡೆ ಅಮ್ಮಯ್ಯ. ನನ್ನ ಮಗಳನ್ನ ಇದ್ರೆ ನೋಡ್ಕೊಂತಾಳೆ ಅನ್ನೋ ಧೈರ್ಯ ಐತೆ, ಇವಾಗ ಅದು ಇಲ್ದಂಗೆ ಹೋಗ್ಬಿಟ್ಟೈತೆ. ಏನು ಮಾಡಿ ಸಾಯಿಲ್ ನಾನು ಹೇಳು?
ಏನು ಚಿಂತೆ ಮಾಡಬೇಡ ಗೌರಕ್ಕ. ಈಗಿನ ಕಾಲದ ಸೊಸೆರ್ ಕೇಳ್ಬೇಕಾ, ನಮ್ಮದೇ ನಡಿಬೇಕು, ನಮ್ಮದೇ ಎಲ್ಲ ಆಗಬೇಕು ಅಂತಾರೆ. ನೀನು ಮಾತ್ರ ಅದಕ್ಕೆ ಅವಕಾಶ ಕೊಡ್ಕೊಡ್ದು ಅಷ್ಟೇ.
ಅಯ್ಯೋ ಏನೋ ಏನೋ ಬಿಡೆ ಅಮ್ಮಯ್ಯ, ನಾನು ಓದ್ತೀನಿ. ಪಾಪ ಕಣ್ಲೆ ಸವಿತಿ, ಗೌರಕ್ಕ ಹೆಂಗಿದ್ದವಳು ನೋಡಿ ಹೆಂಗಾಗೋಗೋಳೆ.
ಹ್ಞೂ ಕಣ್ಲೆ ಜಯಮ್ಮ, ಹ್ಞೂ ಸೊಸೆ ನೋಡಿದ್ರೆ ಒಳ್ಳೆ ಮುಗ್ದೆ ಥರ ಅವಳೆ, ಹಿಂಗೆಲ್ಲ ಮಾಡ್ತಾಳೆ ಅಂದ್ರೆ ನಂಬಕ್ಕೆ ಆಗಲ್ಲ ನೋಡು.
ಆದರೂ ಆ ಧನಲಕ್ಷ್ಮಿಗೆ ಒಂಚೂರು ಬಾಯಿ ಜಾಸ್ತಿನೇ ಬಿಡು. ಈ ಗೌರಕ್ಕನೇಳಷ್ಟು ಒಳ್ಳೆ ಒಳ್ಳೆನಲ್ಲ. ಅವಳು ಏನೋ ಕಿತಾಪತಿ ಮಾಡಿರ್ತಾಳೆ, ಅದಕ್ಕೆ ಹಿಂಗಾಗಿರ್ತೈತೆ.
ಹೌದಾ? ಅವಳು ನೋಡಿದ್ರೆ ಹಂಗ ಅನ್ಸಲ್ಲೇ?
ಅಯ್ಯ ಸುಮ್ಮನೆ ಇರು, ಮುಖ ನೋಡಿದ್ರೆ ಏನು ಗೊತ್ತಾತೈತೆ. ಅವಳು ನನ್ನ ಕೈಯಾಗೆ ಒಂದು ಎರಡು ಸಲ ಜಗಳಕ್ಕೆ ಬರಂಗಿದ್ಲು. ನಾನೇ ಯಾಕೆ ದುಷ್ಟರು ಸಾವಾಸ ಅಂತ ಸುಮ್ಮನೆ ಇದ್ದೆ. ಗೌರಕ್ಕನ ಮುಖ ನೋಡ್ಕೊಂಡು ಸುಮ್ಮನೆ ಆದೆ ಅತ್ಲಾಗಿ.
ಅಯ್ಯೋ ಏನೋ ಹಂಗಾದ್ರೆ ಅಮ್ಮ, ಯಾರನ್ನ ನಂಬೋದು ಯಾರನ್ನ ಬಿಡೋದು, ಯಾರಿಂದ ಜಗಳ ಆಗೈತೆ ಅಂತನೂ ಗೊತ್ತಾಗಲ್ಲ.
ಹ್ಞೂ, ಅದು ನಿಜವೇನು, ಅವ್ರವ್ರ ಮನೆ ಜಗಳ ಅವ್ರವ್ರಿಗೆ ಗೊತ್ತು.
ಅದು ನಿಜವೇನು ಬಿಡು, ಕಂಡವ್ರ ಮನೆದು ನಮ್ಗೆ ಯಾಕ?
ಅಯ್ಯೋ ಬಾ, ನಮ್ಮದೇ ಅರ್ಧೂರ್ ಬಾಗ್ಲಾಗೈತೆ ಮನ್, ಇನ್ನು ಕಂಡವ್ರ ಮನೆದು ಕಟ್ಕೊಂಡು ನಾವೇನು ಮಾಡೋಣ? ಸರಿ ಬಿಡು, ನಾನು ಇನ್ನೊಂದು ಎರಡು ಜೊತೆ ಡ್ರೆಸ್ ತಗೊಳಕ್ಕೆ ಸಿಟಿಗೆ ಹೋಗ್ಬೇಕು, ಹೋಗಿತ್ತು ಬರ್ತೀನಿ.
ಸರಿ ಕಣ್ಲೆ ಜಯಮ್ಮ, ಹೋಗ್ಬಿಟ್ ಬಾ. ಅಯ್ಯಯ್ಯೋ, ನಾನು ಒಲೆ ಮೇಲೆ ಹಾಲು ಕಾಯಕ್ಕಿಟ್ಟಿದ್ದೆ, ಉಕ್ಕೋಯ್ತೋ ಏನೋ, ಓಡೋಣ.